ನಾಗರಂತ ಗ್ರಾಮದಾಗ ಅತ್ತೆ ಮನೆ ಸಸಿ ನಡೀಲಿಕ್ಕೆ ಬಂದಳು ಹೌದ್ರಿಪ ಅಕೆ ರೂಪ ನಾವಣ್ಯವನ್ನ ನೋಡಿ ಬಹಳ ಚಂದ ನೋಡಕ ಚಂದೀಪ ಅಕ್ಕಿ ರೂಪ ನಾವಣ್ಯವನ್ನ ನೋಡಿ ಊರ ಗೌಡನ ಮಗ ಅತ್ತಿ ಮನೆ ಸಸಿ ಮೇಲೆ ಕಣ್ಣು ಹಾಕಿದ ಮನಸ್ಸು ಮಾಡಿದ್ರಿಪಾ ಮನಸ್ಸು ಮಾಡಿದ್ರೆ ಅತ್ತೆ ಮನೆಗೆ ದಿನ ಏನ್ ಹೋಗ್ತಿದ್ದಾ ಬರ್ತಿದ್ದ ಹೋಗ್ತಿದ್ದಾ ಬರ್ತಿದ್ದ ಅತ್ತೆ ಮನೆ ಸಸಿಗೆ ಊರ ಗೌಡನ ಮಗ ಮಾತೇಳ್ತಾನಿಪ್ಪ ಮಾತಾ ನನ நம்ொந்து கரார்கௌட நம ஹல்பிப்பா ஓய் கரார நந்த கராரிப்பா ஓந்தின கண்டிக்கு கொடு சுக ஒன் தினம் ರಾತ್ರಿ ಮಂಚಕ್ಕೆ ಬಂದ ಕೊಟ್ಟಿದ್ದ ಕರೆ ಆಯ್ತು ಪಂದ್ರ ಅಹ ಬೇಕಾದ ಕೊಡ್ತೀನಿ ಅಂತ ಅತ್ತಿ ಮನೆ ಸೊಸಿ ಊರ ಗೌಡನ ಮಗ ಮಾತ್ರ ಹೇಳಿದ ಹೌದ್ರಿಪ್ಪ ಹೇಳಿದ್ರಿಪ್ಪ ಅವಾಗ ಆಕೆ ಹೆಣ್ಮಗನ ಮನದಾಗ ವಿಚಾರ ಮಾಡಿ ಅಹ ವಿಚಾರ ಮಾಡಿ ಆಯ್ತು ನಿಮ್ ಕೆಲಸಕ್ಕೆ ಹೋಗ್ತೀನಿ ಅನ್ಲಕ್ಕಿ ಹೌದ್ ಹೌದ್ರಿಪ್ಪ ಹಂಗಾದ್ರನ್ನ ಯಾವಾಗ ಬರ್ಲಿ ಅಂದ್ರೆ ಗೌಡನ ಮಗ ಅಹ ಆಕೆ ಹೇಳ್ತಾಳೆ ಅತ್ತಿ ಮನೆ ಸೊಸಿ ಹೇಳ್ತಾರಿಪ್ಪ ನನ್ನ ಗಂಡನ ಅಯತ್ತ ನೀ ಬರಕಿ ಆಂಬಳಕಿ ಹೌದ್ರಿಪ್ಪ ಹೌಂಗ್ರಿಪಾ ಆಯ್ತಂದ ಗೌಡನ ಮಗ ಮತ್ತೆ ಎತ್ತ ಬ್ರೇಕರ ನನಗೆ ದಿನ ಏರ್ತಿದ್ದ ಬರ್ತಿದ್ದ ನಾಯಿ ಎರ್ತಾಕ್ಕಿದಂಗ ನಾಯಿ ಗಿತ್ತಿದ್ದ ಎತ್ತಿದಗ ಹೌ ಹೌಂಗ್ರಿಪಾ ಹೋಗ್ತಿದ್ದ ಬರ್ತಿದ್ದ ಓರ್ತಿದ್ದ ಬರ್ತಿದ್ದ ಒಂದ ದಿನ ಅತ್ತಿ ಮನಿ ಸೊಸಿ ಗೌಡನ ಮದಗ ಮಾತ್ ಹೇಳೋದು ಏನ್ ಹೇಳಿಲ್ರಿಪಾ ಇವತ್ತ ನನ್ ಗಂಡ ಚಿಕ್ಕೋಡಿ ಅವರಗ ಆಪೀಸ್ ದೊಳಗ ಭಾಳ ಕೆಲ್ಸ ಆತೈತಿ ಹೇಳ್ಯಾನ ಇವತ್ತು ನಮ್ಮ ಕೆಲಸ ಮುಗಿಸಿಬಿಡಣ ಅಕ್ಕೆ ಹೌದು ರೀಪ್ಪ ಇವತ್ತು ನಮ್ಮ ಕೆಲಸ ಮುಗಿಸಿಬಿಡಣ ಮುಗಿಸಿಬಿಡಣ ನಾವು ಅಹಾ ಆಯಿತಂದ ಗೌಡನ ಮಗ ಕರೆಕ್ಟ್ ಮರನೇದನ್ನ 12:00 ಒಂದ್ ಗಂಟೆ ಒಳಗಾಗಿ ಅಕ್ಕ ಮನೆಗೆ ತಚ್ಚಿದ್ದೆ ಹೈಗ್ರಿಪ್ಪ ಅಕ್ಕ ಮಧ್ಯನ ಒಳಗ ಅಡಿಗೆ ಮನೆಗೆ ಅಡಿಗೆ ಮಾಡ್ಲಿಕ್ಕೆತ್ತೋ ಅಹಾ ಗೌಡನ ಮಗ ಮನೆಗೆ ಯಾರೋ ಇದ್ದದಲ್ಲ ಡೈರೆಕ್ಟ್ ಆಗಿ ಅಡಿಗೆ ಮನೆಗೆ ಹೋಗಾ ಡೈರೆಕ್ಟ್ ಅಡಿಗೆ ಮನೆಗೆ ಹೋಗ್ರಿಪ್ಪ ಅಕ್ಕ ಮನೆ ಸಸಿ ಒಬ್ಬಕೇ ಇದ್ದು ಅಡಿಗೆ ಮಾಡ್ತೀವಿ ಆಕೆ ಕೈ ಹಿಡಿ ಮನಸಕ್ಕೆ ಜಗಳಾಕತ್ತಿವಾ ಹೈ ಹೌದು ಜಲ್ದಿ జగ్త్త అత్తీ ముని అతి ముని సొసీ గౌడను మగగా మాత్రి గంధవ ఆఫీస్ తనకు బాగా కేసు ಸ್ವಲ್ಪ ಅಡಿಗೆ ಇಟ್ಟಿನ ಒಲಿನ ಆ ಅಡಿಗೆ ಮುಗದಂತ ಬರ್ತೀನಿ ಸ್ವಲ್ಪ ಸೋಫಾ ಸೆಟ್ ಮೇಲೆ ಅಲ್ಲೇ ಕುಂದರ ಅಂಗ್ಳಕ್ಕೆ ಹೌದ್ ಹೌದ್ರಿಪಾ ಆಯ್ತ ನೀವು ಗೌಡನ ಮಗ ಆಯ್ತ ಅಲ್ಲೇ ಸೋಫಾ ಸೆಟ್ ಮೇಲೆ ಹದಿನೈದು ಇಪ್ಪತ್ತು ನಿಮಿಷ ಹೊರಗೆ ಕೊತ್ತ ಕೊತ್ರಿಪಾ ಈಕೆ ಆತ್ತೆ ಮನೆ ಸೊಸಿ ಅಡಿಗೆ ಮಾಲ್ಕಿ ಒಳಗ ಅಡಿಗೆ ಮನೆಯೊಳಗ ಹೌಹೌದು ಕೈಯಾಣ ಕೆಲಸ ಬಂದೇ ಬಿಟ್ಟ ಗಂಡ ಮನೆಗೆ ಬಂದೇ ಬಿಟ್ಟ ಅಷ್ಟು ಮುಖ ಗಂಡ ಮನೆಗೆ ಬಂದ್ಬಿಟ್ಟಿರಪ್ಪ ಬಂದ ಗೌಡನ ಮಗ ಎದ್ರ ಸಲವಾಗಿ ಬಂದಾನ ಯಾಕ ಬಂದಾನ ಕಾರಣ ಏನಾಗ್ತಿತ್ತು ಕೇಳದೇ ಇಲ್ಲ ಕೇಳಿಲ್ಲಪ್ಪ ಗಂಡ ಯಾಕ ಕೇಳಿಲ್ಲ ಸಿದ್ದಣ್ಣ ಯಾಕೆ ಕೇಳಿಲ್ರಿಪ್ಪ ಹೆಂಡತಿ ಮ್ಯಾಲ ಗಂಡಗ ಮಹಾ ವಿಶ್ವಾಸಿತ್ತು ಮಹಾ ವಿಶ್ವಾಸಿತ್ತು ನಂಬಿಕೆ ಇತ್ತರಪ್ಪ ನಂಬಿಕೆ ಇತ್ತು ಹೌದು ಈಗ ಅವರು ನಿಮ್ಮ ಹಣ್ಣಿನ ಬರಬಾರ ಹೋಯ್ತು ನಿಮ್ಗೆ ಎಲ್ಲರಿಗೂ ಕೈ ಮುಗಿದ ಪೂರಕವಾಗಿ ಏನ್ರಿಪ್ಪ ಆ ಅಕ್ಕ ಮರದ ಹಣ್ಣಿನ ಮರಕ ನಿಮ್ಮ ನಿಮ್ಮ ನೀವು ಯಾಕಪ್ಪ ಅಂದ್ರೆ ನಂಬಿಕೆ ವಿಶ್ವಾಸ ಇಡ್ರಿ ನೀವು ನಾನು ನಿಮಗೂ ವಿಶ್ವಾಸ ಇರಬೇಕು ಹೌದೌದು ಗಂಡನ ನಾನು ಹೆಂಡತಿಗೆ ವಿಶ್ವಾಸ ಇರಬೇಕು ಹೆಣತಿ ಮೇಲೆ ಗಂಡಗೆ ವಿಶ್ವಾಸ ಅಂದ್ರೆ ಸಂಸಾರದ ಚಕ್ಕಡಿ ಸುಗಮವಾಗಿ ಸಾಗುತ್ತದೆ ಹೆಂಡತಿ ಮೇಲೆ ವಿಶ್ವಾಸ ಸಡನ್ ಆಗಿ ಆಪಸ್ನ ಕೆಲಸಕ್ಕೆ ತಕೊಂಡು ಕೈಕಾಲು ಮುಖಾ ಗಂಡ ಊಟ ಕೂತ ಗಂಡಗೆ ಊಟ ಕೊಡ್ಲಿಕ್ಕೆ ಆತಿ ಗಂಡ ಹಾಡ್ತಿವಿ ಹೌದ್ ಹೌದ್ರಿಪ ಕೊಡ್ಲಿಕ್ಕೆ ಊಟ ಕೊಡ್ಲಿಕ್ಕೆ ದಿನ ತಾಟಗ ನೀಡ್ತೀವಿ ಅವತ್ತು ನಾಲ್ಕು ರೊಟ್ಟಿ ನೀಡ್ಲಿಕತ್ರು ಅವ ಹೊಗ್ಯಾವ ದಿನಾನು ಎರಡೇ ಚಮಚ ಅನ್ನ ನೀಡ್ತೇವೆ ಅವತ್ತು ನಾಲ್ಕು ಚಮಚಾ ಅನ್ನ ನೀಡ್ಲಿಕತ್ರು ಅವು ಹೇಳ್ರಿಪ್ಪ ಗಂಡ ಕೇಳ್ತೇವೆ ಹೆಡ್ತೇವೆ ಆಹಾ ಅಮ್ಮ ಇಟ್ಟ್ಯಾಕ ನಿರ್ಲಕತ್ತೀವಿ ಏನ ನಾ ಎರ್ಡೇ ರೊಟ್ಟಿ ಎರ್ಡೇ ಚಮಚ ಅನ್ನ ಊಟ ಮಾಡ್ತೀನಿ ನನ್ಗೆ ಕೆಪಿಸಿಟಿ ನಿನಗ ಕೋಣದ ಕೋಣದ ಹಿಟ್ಟ್ಯಾಕ ನಿರ್ಲಾಕತ್ ಹೆಂಡವ್ ಗಂಡ ಇವತ್ತು ಇಟ್ಟ್ಯಾಕ್ ಹಾಕಾಕ ಇಟ್ಟ ಅಂದ್ರಿಪ್ಪ ಅವಾಗ ಹೆಂಡ ತಂದು ಹೇಳಪ್ಪ ಅಲ್ಲರೀಪ ಹೆಂಡ್ತೇಳಿ ಬತ್ತಿದ್ಯ ಬತ್ತಿದೇವ್ವ ನಿಮ್ಮ ಮ್ಯಾಲ ಮನಸ್ಸಾರು ಬಂದವರ ರೀ ಪ್ರೀತಿ ಆಗ್ಯಾವ ಬಹಳ ಬಾಳ ಪ್ರೀತಿಯವ ಇವತ್ತು ಮನಸ್ಸಾರ ಊಟ ಮಾಡಿಸ್ಬೇಕನ್ನೋ ಹಾ ಊಟ ಮಾಡ್ರಿ ಊಟ ಮಾಡ್ರಿ ತಿಳ್ಕೊಂಡ ಗಂಡದ ಮೇಲೆ ಕೈ ಆರಿಸಿ ಗಂಡನ ಗದ್ದ ಕೊಟ್ಟು ಗಡ್ಡ ತೊಟ್ಟಿ ಹಿಡದ ಗಾಂಡನಾಗ ಮೊತ್ತು ಕೊಟ್ಟ ಹಾಡ್ತಿ ಊಟ ಕೊಡ್ಲಿಕ್ಕೆ ನಗನಗತ್ತ ನಗನಗತ್ತ ಊಟ ಕೊಡ ಅಂತ ಎರಡ್ ರೊಟ್ಟಿ ತಿನ್ನ ಗಂಡ ಮತ್ತ ಮೂರು ರೊಟ್ಟಿ ತಿಂತಿದ್ರು ಮೂರ್ ರೊಟ್ಟಿ ತಿನ್ನ ದಿನ ಎರಡೂ ಚಮಚಿ ಅನ್ನ ಊಟ ಆಹಾ ಅವತ್ತು ಮೂರು ಚಮಚಿ ಅನ್ನ ಊಟ ಮಾಡಿದ ಹೌದೌದ್ರಿ ಇನ್ನ ಒಂದ್ ರೊಟ್ಟಿ ಒಂದು ಚಮಚಿ ಅನ್ನ ತಾಟ ಮಾಡಿದ ಹಂಗೆ ಉಳಿತಿ ಹಂಗೆ ಉಳಿತೀರಿ ಅತ್ತೆ ಮಾಡುವ ಅಷ್ಟೇ ರೀಪ ಆ ಯಾಕೆ ಹೊಟ್ಟು ತಿನ್ನೋದ್ರಲ್ಲಿ ನೊಳಗ ಕೈ ತಿಳ್ಕೊಳಕತ್ತ ಗಂಡ ಹೌ ಹೌದ್ರಿಪ್ಪ ಗಂಡ ಮಕ್ಕಳು ಹೇಳ್ತಾರೆ ಹೇಳ್ತೇವ್ ಅಹ ಹೇಳಿದ ಮಾತು ಹೇಳ್ತಾರ ಪ್ರತಿದೇವ ಪ್ರತಿದೇವ ಈ ತಾಪನ ಕೈ ತಿಳ್ಕೊಬೇಡ ಎದ್ದ ಹೊರಗೆ ಹೋಗುತ್ತ ಕೋರಿ ಎಮ್ಲಕ್ಕಿ ಹೊರಗೆ ಹೋಗ ಕೈ ತಕ್ಕೋರಿ ಆಯ್ತಂದ ಗಂಡ ಎದ್ದು ಹೊರಗೆ

ಎತ್ತಿಗೆ ಬಂದು ಪಿತ್ತ ನೆತ್ತಿಗೆ ಎರಿತು ಬೈದ ಬೈ ಎತ್ತು ಬೋದರು ಕೂಡ ಅತ್ತಿ ಮನೆ ಸಸಿ ಸುಮ್ಮನೆ ನೆತ್ತಿದಳಕಿ ಬೈಸ್ಕೊಂಡು ಸುಮ್ಮನೆ ನೆತ್ತಿದ್ಳು ಸುಮ್ಮನೆ ನೆತ್ತಿದ್ಳು ಸುಮ್ಮನೆ ನೆತ್ತು ಅಲ್ಲ ಬೈಸ್ಕೊಂಡು ಅವನ ಸಮಾಧಾನ ಆದುಕೊಂಡೇನೆ ಗೌಡನ ಮಗ ಮಾತು ತೆರಿಗೆ ಮಾತು ಹೇಳ್ತಾಳ ಅತ್ತಿ ಮನೆ ಸಸಿ ಏನಂತ ಹೇಳ್ತಾಳ್ರಿಪ್ಪ ಇದು ನನ್ನ ಗಂಡ ಒಂದಾಗಿರ್ತಕ್ಕಂತ ಎಂಜಲ ಪ್ಯಾಟ್ ಐತೆ ಅನ್ನೋದು ಇದು ನನಗೆ ತಿಳಿತಿ ಹ ಹ ಇವರೇ

ತಾಯಿ ತಾಯಿಯಿಂದ ನಾನು ಮನಸ್ಸು ಮಾಡಿದ ತಪ್ಪೆಗೆ ಬಟ್ಟೆ ಕಾಲ ಹಿಡದ ಅಕ್ಕಿಗೆ ಅಕ್ಕನ ಸ್ಥಾನ ಕೊಟ್ಟ ತಾಯಿ ಬಿರುದು ಕೊಟ್ಟ ಗೌಡನ ಮಗ ಮತ್ತೊಬ್ಬಕ್ಕೆ ಹೆಣ್ಣು ಮಗಳ ಮೇಲೆ ಕಣ್ಣು ಬಿಟ್ಟ ಬಿಟ್ಟು ಹೌದ್ರಿಪ ಅಕ್ಕಿ ಅತ್ತ ಮನೆ ಸುಸಿ ತನ್ನ ಗಂಡನ ಮನೆ ಗರ್ತ್ಯಾಗ ಗರ್ತಿಯಾಗಜಿ ತನ್ನ ಮನೆ ಕೀರ್ತಿ ಹೆಸರು ಉಳಿಸಲು ಗರ್ತಿಯಾಗ ಜೀವನ ಮಾಡ್ಲಿ ಬಂದು ಗರ್ತಿಯಾಗಿ ಜೀವನ